ಅರ್ಜುನ ಮುಂದುವರೆದು ಹೇಳುತ್ತಾನೆ, ಈ ಧೃತರಾಷ್ಟ್ರನ ಮಕ್ಕಳನ್ನು ಕೊಂದಿದ್ದರಿಂದ ನಮಗೇನು ಸಂತೋಷವಾಗುತ್ತದೆ? ಸ್ವಜನರನ್ನೇ ಸಾಯಿಸಿ ನಾವು ಸುಖವಾಗಿರಲು ಹೇಗೆ ಸಾಧ್ಯ? ಗಂಭೀರ ಅಪರಾಧಗಳನ್ನು ಮಾಡಿದ ಈ ಆತತಾಯಿಗಳನ್ನು ಕೊಂದಿದ್ದರಿಂದ ನಾವು ಪಾಪ ಮಾಡಿದಂತೆಯೇ ಆಗುತ್ತದೆ. ಆದ್ದರಿಂದ ನಮ್ಮ ಸ್ವಂತ ಬಂಧುಗಳಾದ ಈ ಧೃತರಾಷ್ಟ್ರನ ಮಕ್ಕಳನ್ನು ನಾವು ಕೊಲ್ಲುವುದು ಸರಿಯಲ್ಲ. ಇಲ್ಲಿ ಅರ್ಜುನನ ತರ್ಕ ನೇಣುಹಾಕಿಕೊಂಡಿದೆ. ಅವರು ಆತತಾಯಿಗಳು, ಅಂದರೆ ಗಂಭೀರ ಸ್ವರೂಪದ ಅಪರಾಧಗಳನ್ನು ಮಾಡಿದವರು ಎನ್ನುತ್ತಾನೆ. ಅಂಥವರನ್ನು ಕೊಂದರೆ ಪಾಪ ಬರುವುದು ಹೇಗೆ? ಅವರು ಸ್ವಜನರಾದರೇನು? ಹೋಗಿ ಹೋಗಿ ಈ ಮಾತನ್ನು ತನ್ನ ಸ್ವಂತ ಸೋದರ ಮಾವನಾದ ದುಷ್ಟ ಕಂಸನನ್ನು ಕೊಂದ ಕೃಷ್ಣನಿಗೆ ಹೇಳುತ್ತಿದ್ದಾನೆ. ಯುದ್ಧದಲ್ಲಿ ಜನರು ಸತ್ತಾಗ ಅವರ ಕುಟುಂಬಗಳು, ಕುಟುಂಬ ವ್ಯವಸ್ಥೆಗಳು ಹಾಳಾಗುತ್ತವೆ. ಕುಟುಂಬ ನಾಶ ಅಥವಾ ಕುಲಕ್ಷಯದಿಂದ ಸಮಾಜದಲ್ಲಿ ಅವ್ಯವಸ್ಥೆ ತಲೆದೋರುತ್ತದೆ. ಹಾಗಾಗಿ ಅರ್ಜುನ ಹೇಳುತ್ತಿದ್ದಾನೆ, ದುರಾಸೆಯಿಂದ ಕುರುಡಾಗಿರುವ ಇವರು ಕುಲಕ್ಷಯದಿಂದಾಗುವ ದೋಷವನ್ನು, ಮಿತ್ರರಿಗೆ ಮಾಡುತ್ತಿರುವ ದ್ರೋಹದಿಂದ ಆಗುವ ಪಾಪವನ್ನು ನೋಡುತ್ತಿಲ್ಲ. ಇಂಥ ಪಾಪ ಕಾರ್ಯವನ್ನು ಮಾಡಬಾರದೆಂದು ನಾವಾದರೂ ತಿಳಿದುಕೊಳ್ಳಬಾರದಾ? ಇಲ್ಲಿ ನಾವು ಅರ್ಜುನನನ್ನು ಕೇಳಬೇಕಾದ ಪ್ರಶ್ನೆ, ನಾವು ಇದು ಪಾಪ ಎಂದು ತಿಳಿದು ಅವರನ್ನು ಕೊಲ್ಲುವುದನ್ನು ಬಿಟ್ಟರೆ ಆ ಪಾಪಿಗಳು ಬಿಡುವುದಿಲ್ಲವಲ್ಲ. ಹಾಗಾಗಿ ಕುಲಕ್ಷಯವನ್ನು ತಡೆಯಲು ಹೇಗೆ ಸಾಧ್ಯ? ಇಂಥ ಅಪರಾಧಿಗಳು ಬದುಕಿದ್ದರೆ ಉಳಿದವರು ಬದುಕಿ ಸುಖವಾಗಿ ಇರುವುದು ಹೇಗೆ?